ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಕತೆಯ ಮುಂದಿನ ಭಾಗ. ದೇವಸ್ಥಾನಕ್ಕೆ ಎಂದು ಹೊರಟವರು ಇಷ್ಟೊತ್ತಾದರೂ ಬರಲಿಲ್ವಲ್ಲ ಯಾಕೆ ಎಂದು ಕ್ಷಣಕ್ಕೊಮ್ಮೆ ಬಾಗಿಲ ಕಡೆಗೆ ಕಣ್ಣು ಹಾಯಿಸುತ್ತಿದ್ದರು ದತ್ತಾತ್ರೇಯ ಅವರು. ಧೃತಿಗೆ ಕರೆ ಮಾಡಿದರೂ ಸಹ ಅವಳು ಕರೆ ಸ್ವೀಕರಿಸುತ್ತಿಲ್ಲ. ಪುಟ್ಟ ಫೋನ್ ಬ್ಯಾಗಿನಲ್ಲಿ ಇರಬೇಕು ಎಂದು ಯೋಚಿಸುತ್ತಾ ತಮಗೆ ತಾವೇ ಸಮಾಧಾನ ಮಾಡಿಕೊಂಡು ಸುಮ್ಮನಾಗಿದ್ದರು. ಅವರ ಕಾಯುವಿಕೆಗೆ ಕೊನೆ ಎಂಬಂತೆ ಕೊನೆಗೂ ಮನೆ ಮುಂದೆ ಒಂದು ಆಟೋ ಬಂದು ನಿಲ್ಲುತ್ತಿದ್ದ ಹಾಗೆ ಬಾಗಿಲ ಬಳಿ ನಿಂತರು. ಆದರೆ ಆಟೋದಿಂದ ಇಳಿದದ್ದು ಶಮಿತಾ ಒಬ್ಬಳೇ. ಶಮಿತಾ ಒಬ್ಬಳೇ ಬರುವುದನ್ನು ನೋಡಿದವರಿಗೆ ಧೃತಿ ಎಲ್ಲಿ ಹೋದಳು ಎನ್ನುವುದು ತಿಳಿಯಲಿಲ್ಲ. ದತ್ತಾತ್ರೇಯ ಅವರು ಅಲ್ಲಿಯೇ ನಿಂತಿರುವುದನ್ನು ನೋಡಿ ಪ್ರಯಾಸದಲ್ಲಿ ತನ್ನ ದುಃಖವನ್ನು ತೋರುಗೊಡದೆ ಒಳಗೆ ಬಂದಿದ್ದಳು ಶಮಿತಾ. ಶಮಿತಾ, ಧೃತಿ ಪುಟ್ಟ ಎಲ್ಲಿ? ನೀನು ಒಬ್ಬಳೇ ಬಂದಿದ್ದೀಯಲ್ಲ ಎಂದರು. ಇಷ್ಟರವರೆಗೂ ಹಾಗೋ ಹೀಗೋ ದುಃಖವನ್ನು ತಡೆದವಳಿಗೆ ಈಗ ದುಃಖ ತಡೆಯಲು ಆಗಲಿಲ್ಲ. ಒಡನೆ ಬಿಕ್ಕಳಿಸಿ ಅಳಲು ಶುರು ಮಾಡಿದಳು. ಅವಳ ಅಳುವನ್ನು ನೋಡಿ ದತ್ತಾತ್ರೇಯ ಅವರಿಗೆ ಆತಂಕವಾಯಿತು. ಶಮಿತಾ, ನಾನು ಧೃತಿ ಪುಟ್ಟ ಎಲ್ಲಿ ಅಂತ ಕೇಳಿದರೆ ಯಾಕೆ ಅಳುತ್ತಿದ್ದೀಯಾ, ಏನಾಯಿತು ಎಂದು ಅದೇ ಆತಂಕದಲ್ಲಿ ಕೇಳಿದರು. ಅಂಕಲ್, ದೇವಸ್ಥಾನದಿಂದ ಹೊರಗೆ ಬಂದಾಗ ಎಂದು ಧೃತಿಯನ್ನು ಯಾರೋ ಕಾರಿನಲ್ಲಿ ಎಳೆದುಕೊಂಡು ಹೋಗಿದ್ದು, ಇವಳು ಆದಿಗೆ ಫೋನ್ ಮಾಡಿದ್ದು, ಆದಿ ಅಲ್ಲಿಗೆ ಬಂದದ್ದು ಎಲ್ಲವನ್ನು ಹೇಳಿದಳು. ಶಮಿತಾಳ ಮಾತು ಕೇಳಿ ದೊಡ್ಡ ಆಘಾತವಾದಂತಾಯಿತು. ಮೊದಲೇ ಗರ್ಭಿಣಿ ಹೆಣ್ಣು, ಗರ್ಭಿಣಿಯನ್ನು ಕಿಡ್ನಾಪ್ ಮಾಡಿದ್ದಾರೆ ಎಂದು ನೆನೆದು ಅದಾಗಲೇ ಧೃತಿಯ ಪರಿಸ್ಥಿತಿಯನ್ನು ನೆನೆದವರಿಗೆ ಹೃದಯ ನಡುಗಿ ಹೋಯಿತು. ಅವರ ದುಃಖದ ಕಟ್ಟೆ ಕೂಡ ಒಡೆಯಿತು. ಅವರ ಕಣ್ಣೆದುರು ಮಂಗಳ ಹಾಸಿಗೆ ಹಿಡಿದಿರುವ ದೃಶ್ಯ ಬಂದು ಅವರ ದುಃಖ ಇನ್ನೂ ಹೆಚ್ಚಾಗಿತ್ತು. ಅಯ್ಯೋ ದೇವ್ರೇ, ಮಗುವಿಗೆ ಏನು ಮಾಡಿದೆ, ಧೃತಿ ಪುಟ್ಟಗೆ ಏನೂ ಆಗದೇ ಇರುವ ಹಾಗೆ ನೋಡಿಕೊ ಎಂದು ದೇವರನ್ನು ಬೇಡುತ್ತಲೇ ಎದೆ ಹಿಡಿದು ಕುಳಿತು ಬಿಟ್ಟರು. ವಯಸ್ಸಾಗಿರುವುದರ ಜೊತೆಗೆ ಬಿಪಿ ಏರುಪೇರಿನಿಂದ ಅವರಿಗೆ ಈ ಆಘಾತವನ್ನು ತಡೆದುಕೊಳ್ಳುವ ಶಕ್ತಿ ಇರಲಿಲ್ಲ. ಅದಾಗಲೇ ಅವರ ಎದೆ ನೋಯಲು ಶುರುವಾಯಿತು. ಎದೆ ಹಿಡಿದು ಉಸಿರಾಡಲು ಕಷ್ಟಪಡುತ್ತಿದ್ದವರನ್ನು ನೋಡಿ ಅಂಕಲ್ ಎಂದು ಅವರ ಎದೆ ನೀವುತ್ತಾ ಅಳಲು ಶುರು ಮಾಡಿದಳು ಶಮಿತಾ. ಈಗ ಮನೆಯಲ್ಲಿ ಒಬ್ಬಳೇ ಇದ್ದಾಳೆ. ಅವಳಿಗೆ ಏನು ಮಾಡಬೇಕು ಎಂದು ತೋಚದೆ ಕೈಕಾಲುಗಳು ಆಡದಂತಾದವು. ಅದಾಗಲೇ ಅವರು ನರಳುತ್ತಾ ಕಣ್ಣು ಮುಚ್ಚುವುದನ್ನು ನೋಡಿದವಳು, ಅಂಕಲ್ ಏನಾಗುತ್ತಿದೆ, ಕಣ್ಣು ಬಿಡಿ ಎಂದು ಹೆದರಿಕೆಯಿಂದ ಕೂಗತೊಡಗಿದಳು. ಅವಳು ಹೆಚ್ಚಿಗೆ ಓದದಿದ್ದರೂ ಬುದ್ಧಿ ತುಂಬ ಚುರುಕಾಗಿತ್ತು. ಕ್ಷಣವೂ ಸಮಯವನ್ನು ವ್ಯರ್ಥ ಮಾಡದೆ ಹೊರಗೋಡಿ ಬಂದವಳು ರಸ್ತೆಯಲ್ಲಿ ಓಡಾಡುವವರನ್ನು ಕೂಗಿ ಕರೆದಿದ್ದಳು. ರಸ್ತೆಯಲ್ಲಿ ಓಡಾಡುತ್ತಿದ್ದಂತಹ ಮಾನವೀಯತೆ ಉಳ್ಳ ಒಬ್ಬ ವ್ಯಕ್ತಿ ಕಾರು ನಿಲ್ಲಿಸಿ ಅವಳು ಹೇಳಿದ ವಿಷಯವನ್ನು ಕೇಳಿ ಒಳಗಡೆ ಬಂದಿದ್ದರು. ಅಲ್ಲಿ ದತ್ತಾತ್ರೇಯ ಅವರು ಕಣ್ಣು ಮುಚ್ಚಿ ನರಳುತ್ತಿರುವುದನ್ನು ನೋಡಿ ತಕ್ಷಣವೇ ಅವರನ್ನು ಆಸ್ಪತ್ರೆಗೆ ಕರೆದೊಯ್ದಿದ್ದರು.
ಇನ್ನೇನು ಧೃತಿಯ ಒಡಲ ಮೇಲೆ ಕಾಲಿಡಬೇಕು ಎನ್ನುವಷ್ಟರಲ್ಲಿ ನಂದಿಯನ್ನು ಜೋರಾಗಿ ತಳ್ಳಿದ ಎಸ್ ಐ ಪ್ರತಾಪ್ ಅವರು ಒಡನೆ ನೆಲದಲ್ಲಿ ಬಿದ್ದಿದ್ದವಳನ್ನು ಮೇಡಂ ಏಳಿ ಮೇಲೆ ಎಂದು ಅವಳ ಕೈ ಹಿಡಿದು ನಿಧಾನವಾಗಿ ಏಳಿಸಿ ಅಲ್ಲಿಯೇ ಕೂರಿಸಿದರು. ಅಷ್ಟರಲ್ಲಿ ನಂದಿ ಮತ್ತೊಮ್ಮೆ ಪ್ರತಾಪ್ ಅವರ ಮೇಲೆ ಹಲ್ಲೆ ಮಾಡಲು ಮುಂದಾದನು. ಮೊದಲೇ ಅವನು ಜೈಲಿನಿಂದ ತಪ್ಪಿಸಿಕೊಂಡಿದ್ದರಿಂದ ಅವನ ಮೇಲೆ ಕೋಪ ಉಕ್ಕುತ್ತಿತ್ತು. ಇನ್ನು ಈಗ ಧೃತಿಯನ್ನು ಆ ಸ್ಥಿತಿಗೆ ತಂದವನನ್ನು ಸುಮ್ಮನೆ ಬಿಡುತ್ತಾರೆಯೇ? ಅವನನ್ನು ಹಿಡಿದು ಅವನ ಮುಖ, ಹೊಟ್ಟೆ ಏನೂ ನೋಡದೆ ಒಂದೇ ಸಮ ಹೊಡೆಯಲು ಶುರು ಮಾಡಿದರು. ಹೆಣ್ಣು ಮಕ್ಕಳು ಎಂದರೆ ಏನೆಂದು ತಿಳಿದಿದ್ದೀಯಾ ನೀನು? ಅದರಲ್ಲೂ ಒಂದು ಗರ್ಭಿಣಿ ಹೆಣ್ಣಿನ ಮೇಲೆ ನಿನ್ನ ಪ್ರಹಾರ ತೋರಿಸುತ್ತೀಯ? ಗರ್ಭಿಣಿ ಹೆಣ್ಣಿನ ಮೇಲೆ ದರ್ಪ ತೋರಿಸುವುದು ನಿನ್ನಂಥವನ ಗಂಡಸು ಎಂದು ಯಾರೂ ಹೇಳುವುದಿಲ್ಲ. ನಾಮರ್ದ ನೀನು. ನಿನಗೆ ಈ ಭೂಮಿ ಮೇಲೆ ಬದುಕುವ ಯಾವ ಯೋಗ್ಯತೆಯೂ ಕೂಡ ಇಲ್ಲ. ನೀನೂ ಕೂಡ ಅದೇ ರೀತಿ ಒಡಲಿನಿಂದ ಹುಟ್ಟಿ ಬಂದಿದ್ದೀಯಾ ಎನ್ನುವುದನ್ನು ಮರೆತು ಅವರ ಮೇಲೆ ಹಲ್ಲೆ ಮಾಡುತ್ತಿದ್ದೀಯಲ್ಲ, ನಾಚಿಕೆಯಾಗುವುದಿಲ್ವಾ ನಿನಗೆ? ಅವರ ಗೋಳು ನೋಡಿಯಾದರೂ ಕರುಣೆ ಬರಲಿಲ್ವಾ ನಿನಗೆ? ನಿನ್ನನ್ನು ಇವತ್ತು ನಾನು ಸುಮ್ಮನೆ ಬಿಡುವುದಿಲ್ಲ ಎಂದು ಹೇಳುತ್ತಲೇ ಒಂದೇ ಸಮ ಹೊಡೆಯುತ್ತಿದ್ದರು. ಪ್ರತಾಪ್ ಅವರ ಹೊಡೆತ ತಾಳಲಾರದೆ ತತ್ತರಿಸಿದನು ನಂದಿ. ಇನ್ನೂ ಇವರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ದುಷ್ಟ ಆಲೋಚನೆಯೊಂದನ್ನು ಮಾಡಿದವನು ಹೇಗೋ ಮಾಡಿ ಪ್ರತಾಪ್ ಅವರ ಕಿಸೆಯಲ್ಲಿದ್ದ ಗನ್ ತೆಗೆದುಕೊಂಡು ಹಿಂದು ಮುಂದು ಯೋಚಿಸದೆ ಟ್ರಿಗರ್ ಒತ್ತಿಯೇ ಬಿಟ್ಟನು. ಕಾಲಿನ ಭಾಗಕ್ಕೆ ಒಂದು ಬುಲೆಟ್ ಬಿದ್ದಿ ಬಿದ್ದರೆ ಮಂಡಿಯಿಂದ ಮೇಲೆ ತೊಡೆಯ ಭಾಗಕ್ಕೆ ಇನ್ನೊಂದು ಬುಲೆಟ್ ಬಿದ್ದಿತು. ಪ್ರತಾಪ್ ಅವರು ಇಲಾಖೆಯ ಕೆಲಸಕ್ಕೆ ಸೇರಿದಾಗಿನಿಂದ ಸತ್ಯ, ನ್ಯಾಯ, ಧರ್ಮ ಎಂದು ಹೋರಾಡಿದ್ದಕ್ಕೆ ಅವರ ಪ್ರಾಮಾಣಿಕತೆಗೆ ಸಿಕ್ಕಂತಹ ಬಹುಮಾನ ಇದಾಗಿತ್ತು. ಒಳಗಡೆ ಗುಂಡಿನ ಶಬ್ದ ಕೇಳುತ್ತಿದ್ದ ಹಾಗೆ ಧ್ರುವ ಹಾಗೂ ಆದಿ ಇಬ್ಬರಿಗೂ ಉಸಿರು ನಿಂತಹ ಅನುಭವವಾಗಿ ಒಡನೆ ಒಳಗೆ ಓಡಿ ಬಂದಿದ್ದರು. ಇತ್ತ ಆ ದೃಶ್ಯವನ್ನು ಕಣ್ಣಾರೆ ಕಂಡ ಧೃತಿಗೆ ಕಣ್ಣಿಗೆ ಕತ್ತಲಾವರಿಸಿದಂತಾಯಿತು. ತನ್ನನ್ನು ಕಾಪಾಡಲು ಬಂದು ಅವರ ಪ್ರಾಣಕ್ಕೆ ಅಪಾಯವಾಯಿತಲ್ಲ ಎನ್ನುವ ಪಶ್ಚಾತ್ತಾಪದಲ್ಲಿ ಬೇಯತೊಡಗಿದಳು. ಸರ್ ಎಂದು ಕೂಗುತ್ತಾ ಒಂದೇ ಸಮ ರೋದಿಸುತ್ತಿದ್ದಳು. ತಮ್ಮ ಕಾಲಿಗೆ ಬುಲೆಟ್ ಬಿದ್ದರೂ ಸಹ ನಂದಿಯಿಂದ ಗನ್ ಕಿತ್ತಿಕೊಂಡು ಮತ್ತೆ ಅವನಿಗೆ ಹೊಡೆಯಲು ಶುರು ಮಾಡಿದರು. ಇಬ್ಬರು ಹೊಡೆದಾಡುತ್ತಿರುವಾಗ ಪ್ರತಾಪ್ ಅವರ ಕೈಯಲ್ಲಿ ಇದ್ದಂತಹ ಗನ್ ಕುಳಿತಿದ್ದಂತಹ ಧೃತಿಯ ಪಕ್ಕವೇ ಬಂದು ಬಿದ್ದಿತು. ತನ್ನ ಪಕ್ಕ ಗನ್ ಬಿದ್ದಿರುವುದನ್ನು ನೋಡಿದವಳು ಇಳಿಯುತ್ತಿದ್ದ ಕಣ್ಣೀರನ್ನು ತೊಡೆದುಕೊಂಡು ಮನದಲ್ಲಿಯೇ ಏನನ್ನೋ ಗಟ್ಟಿ ನಿರ್ಧಾರ ಮಾಡಿ ಗನ್ ಕೈಗೆ ತೆಗೆದುಕೊಂಡು ಮೇಲೆ ಏಳಲು ಆಗದಿದ್ದರೂ ಪ್ರಯಾಸದಲ್ಲಿ ಹೊಟ್ಟೆ ಹಿಡಿದು ಮೇಲೆ ಎದ್ದು ನಿಂತಿದ್ದಳು. ಪ್ರತಾಪ್ ಅವರಿಗೆ ಬುಲೆಟ್ ಬಿದ್ದಿದ್ದರಿಂದ ಇನ್ನೂ ಹೋರಾಡಲು ಆಗುವುದಿಲ್ಲ ಎನ್ನುವಂತೆ ನೆಲಕ್ಕೆ ಕುಸಿದು ಬಿದ್ದಿದ್ದರು. ನೆಲಕ್ಕೆ ಬಿದ್ದವರ ಮೇಲೆ ತನ್ನ ಪ್ರಹಾರ ತೋರಿಸುತ್ತಿದ್ದವನನ್ನು ನೋಡಿ ನಂದಿ ಎಂದು ಕೂಗಿ ಅವನ ಎದುರಿಗೆ ಗನ್ ಹಿಡಿದು ಮಹಾಕಾಳಿಯಂತೆ ನಿಂತಿದ್ದಳು ಧೃತಿ. ಆ ದುರ್ಗಿಯ ಕೈಯಲ್ಲಿ ತ್ರಿಶೂಲವಿದ್ದರೆ ಈ ಧೃತಿಯ ಕೈಯಲ್ಲಿ ಗನ್ ಇತ್ತು. ಆದರೆ ಇಬ್ಬರೂ ಒಂದೇ ರೀತಿ ಕಾಣುವಂತಿತ್ತು. ಆ ದುರ್ಗಿ ಮಾಡಿದ್ದು ಕೂಡ ದುಷ್ಟ ಸಂಹಾರ, ಈಗ ಧೃತಿ ಮಾಡಲು ಹೊರಟಿರುವುದು ಕೂಡ ಅದೇ.
ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ಅಧಿಕಾರಿಯ ಮೇಲೆ ಗುಂಡು ಹಾರಿಸುತ್ತೀಯ? ಥೂ ನಿನ್ನ ಜನ್ಮಕ್ಕೆ. ಇವತ್ತು ನನ್ನ ಕೈಯಿಂದ ನೀನು ಅದು ಹೇಗೆ ತಪ್ಪಿಸಿಕೊಳ್ತೀಯ ಎಂದು ನಾನು ನೋಡ್ತೀನಿ ಎಂದು ಗನ್ ಹಿಡಿತ ಬಿಗಿ ಮಾಡಿ ನಿಂತಳು. ಆಗ ತಾನೇ ಒಳಗೆ ಬಂದಂತಹ ಆದಿ ಧ್ರುವ ಆ ದೃಶ್ಯವನ್ನು ನೋಡಿ ದಂಗಾಗಿ ಹೋದರು. ಹೇ ಧೃತಿ, ಅದನ್ನು ಏನು ಮಕ್ಕಳು ಆಟ ಆಡುವ ವಸ್ತು ಎಂದು ತಿಳಿದಿದ್ದೀಯಾ? ಅದರಲ್ಲಿ ಬುಲೆಟ್ ಇದೆ, ಸುಮ್ಮನೆ ಕೆಳಗೆ ಹಾಕು ಎಂದು ಹುಲಿಯ ಎದುರು ನಿಂತಿರುವ ಜಿಂಕೆಯಂತೆ ನಡುಗುತ್ತಲೇ ಹೇಳಿದನು ನಂದಿ. ಏನಂದೆ? ಇದರಲ್ಲಿ ಬುಲೆಟ್ ಇದೆಯಾ? ಈಗ ನಿನಗೆ ಪ್ರಾಣದ ಮೇಲೆ ಭಯ ಆಗುತ್ತಿದೆಯಾ? ನಿನ್ನದಾದರೆ ಪ್ರಾಣ, ಬೇರೆಯವರದ್ದು ಪ್ರಾಣವಲ್ಲವಾ? ಅವರ ಮೇಲೆ ಏನೂ ಯೋಚಿಸದೆ ಶೂಟ್ ಮಾಡಿದೆಯಲ್ಲ, ಅವರಿಗೂ ಕುಟುಂಬ ಇದೆ, ಅವರೂ ಒಂದು ಕುಟುಂಬಕ್ಕೆ ಆಧಾರವಾಗಿದ್ದಾರೆ ಎನ್ನುವುದು ತಿಳಿಯಲಿಲ್ಲವಾ ನಿನಗೆ? ಒಬ್ಬ ಮನುಷ್ಯನ ಪ್ರಾಣ ತೆಗೆಯುವುದು ಎಂದರೆ ನೀರು ಕುಡಿದಷ್ಟು ಸುಲಭ ಅಲ್ಲವಾ ನಿನಗೆ ಎಂದವಳ ನಿರ್ಧಾರ ಅಚಲವಾಗಿತ್ತು. ಧೃತಿ, ಏನು ಮಾಡುತ್ತಿದ್ದೀಯಾ? ಬೇಡ ಧೃತಿ, ಅವನಿಗೆ ಶಿಕ್ಷೆ ಕೊಡಲು ಕಾನೂನು ಇದೆ, ಅವನನ್ನು ಬಿಟ್ಟು ಬಿಡು. ನಿನ್ನ ಒಡಲಲ್ಲಿ ಒಂದು ಪುಟ್ಟ ಕಂದ ಇದೆ. ಹೀಗಿರುವಾಗ ಇಂತಹ ಸಮಯದಲ್ಲಿ ನೀನು ಹೀಗೆಲ್ಲ ಮಾಡಬಾರ್ದು. ಪ್ಲೀಸ್ ಧೃತಿ, ಅವನನ್ನು ಬಿಟ್ಟು ಬಿಡು ಎಂದು ಸೋತ ಧ್ವನಿಯಲ್ಲಿ ಹೇಳಿದನು ಆದಿ. ಈಗ ಏನಾದರೂ ಅನಾಹುತವಾದರೆ ಅದರ ಪರಿಣಾಮ ಧೃತಿಯ ಮೇಲೆ ಬೀಳುತ್ತದೆ ಎಂದು ಆದಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಬೇಡ ಧೃತಿ, ಇಂತಹ ರಾಕ್ಷಸನನ್ನು ಬಿಡಬೇಡ. ಇವನಿಗೆ ಕಾನೂನು ಕೊಡುವ ಶಿಕ್ಷೆ ಸಾಲುವುದಿಲ್ಲ. ಈಗಲೇ ಅವನನ್ನು ಶೂಟ್ ಮಾಡು ಎಂದು ಕೋಪದಲ್ಲಿಯೇ ಹೇಳಿದನು ಧ್ರುವ. ಧ್ರುವ, ಏನಂತ ಮಾತಾಡ್ತಿದ್ದೀಯ ನೀನು? ಉರಿಯುವ ಬೆಂಕಿಗೆ ನೀರು ಹಾಕಿ ಆರಿಸುವುದು ಬಿಟ್ಟು ತುಪ್ಪ ಸುರಿಯುತ್ತಿದ್ದೀಯ? ಬೇಡ ಕಣೋ, ಇದರಿಂದ ಮುಂದೆ ಅವಳಿಗೆ ಬಹಳ ತೊಂದರೆ ಆಗುತ್ತದೆ ಎಂದವನು ಧೃತಿ, ಪ್ಲೀಸ್ ಧೃತಿ, ಗನ್ ಕೆಳಗೆ ಹಾಕು ಎಂದು ಹೇಳುತ್ತಲೇ ಮುಂದೆ ಬಂದವನನ್ನು ನೋಡಿದವಳು, ನೀವೇನಾದರೂ ಮುಂದೆ ಬಂದರೆ ಇದೇ ಗನ್ನಿಂದ ನಾನೇ ಶೂಟ್ ಮಾಡಿಕೊಂಡು ಸಾಯುತ್ತೇನೆ ಎಂದು ತನ್ನ ಹಣೆಯ ಬಳಿ ಗನ್ನನ್ನು ಹಿಡಿದು ಬಿಟ್ಟಳು. ಅವಳ ಮಾತುಗಳನ್ನು ಕೇಳಿ ಮುಂದೆ ಬರುತ್ತಿದ್ದವನ ಹೆಜ್ಜೆಗಳು ಅಲ್ಲಿಯೇ ತಟಸ್ಥವಾದವು. ಮತ್ತೆ ಮರುಕ್ಷಣವೇ ನಂದಿಯೆಡೆಗೆ ಗುರಿ ಮಾಡಿ ನಿಂತವಳು, ಏನು ಹೇಳುತ್ತಿದ್ದೀರಾ? ಇವನಿಗೆ ನಿಮ್ಮ ಕಾನೂನು ಶಿಕ್ಷೆ ಕೊಡುವುದೇ? ಇಷ್ಟು ದಿನ ಕೊಟ್ಟ ಶಿಕ್ಷೆ ಏನಾಯಿತು? ನಿಮ್ಮ ಕಾನೂನು ಕೊಟ್ಟ ಶಿಕ್ಷೆಯಿಂದ ಇವನು ತನ್ನ ತಪ್ಪನ್ನು ತಿದ್ದಿಕೊಂಡಿಲ್ಲ. ಇವನಿಗೆ ಕಾನೂನು ಕೊಡುವ ಶಿಕ್ಷೆ ಸಾಲುವುದಿಲ್ಲ. ಇಂಥವನನ್ನು ಬದುಕಲು ಬಿಟ್ಟರೆ ಇನ್ನೂ ಎಷ್ಟೋ ಹೆಣ್ಣು ಮಕ್ಕಳ ಜೀವನವನ್ನು ಹಾಳು ಮಾಡುತ್ತಾನೆ. ಇವನಿಗೆ ನಾನು ಕೊಡುವ ಶಿಕ್ಷೆಯೇ ಸರಿ ಎಂದು ಮತ್ತದೇ ಕೋಪದಲ್ಲಿಯೇ ಹೇಳಿದಳು. ಅದಾಗಲೇ ಅವಳ ಹೊಟ್ಟೆ ನೋವು ಶುರುವಾಗಿ ಉಸಿರಾಡಲು ಕೂಡ ಕಷ್ಟಪಡುತ್ತಿದ್ದಳು. ಆದರೂ ತನ್ನ ಹಠವನ್ನು ಬಿಡದೆ ದುರ್ಗಿಯ ಹಾಗೆ ನಿಂತಿದ್ದಳು. ನೋಡು ಧೃತಿ, ಪ್ಲೀಸ್ ನನ್ನನ್ನು ಬಿಟ್ಟು ಬಿಡು. ಈಗಲೇ ನಿನ್ನ ಗಂಡನಿಗೆ ಸರೆಂಡರ್ ಆಗ್ತೀನಿ, ಆದರೆ ಶೂಟ್ ಮಾತ್ರ ಮಾಡಬೇಡ, ಪ್ಲೀಸ್ ನನ್ನ ಬಿಟ್ಟು ಬಿಡು ಎಂದು ಇಷ್ಟರವರೆಗೂ ಅವಳನ್ನು ಅವಳ ಮಗುವನ್ನು ಕೊಲ್ಲಲು ರಕ್ಕಸನಾಗಿ ಅಟ್ಟಹಾಸ ಮೆರೆಯುತ್ತಿದ್ದವನು ಈಗ ಅವಳ ಮುಂದೆಯೇ ನಿಂತು ಪ್ರಾಣ ಭಿಕ್ಷೆ ಬೇಡುತ್ತಿದ್ದನು. ಹೆಣ್ಣು ಅಬಲೆಯಲ್ಲ, ಅವಳು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡುತ್ತಾಳೆ ಎನ್ನುವ ಅರಿವಿಲ್ಲ ಅವನಿಗೆ. ಇಷ್ಟು ದಿನ ಯಾವ ಹೆಣ್ಣನ್ನು ಭೋಗದ ವಸ್ತುವಾಗಿ ತಿಳಿದಿದ್ದನೋ, ಹೆಣ್ಣು ಮಕ್ಕಳು ಎಂದರೆ ತನಗೆ ಸುಖ ಕೊಡುವುದಕ್ಕೆ ಲಾಯಕ್ಕು ಎಂದು ತಿಳಿದಿದ್ದನೋ, ಎಷ್ಟೋ ಹೆಣ್ಣು ಮಕ್ಕಳ ಜೀವನವನ್ನು ಹಾಳು ಮಾಡಿ ಅವರ ನೋವಿನ ಮೇಲೆ ನಗುತ್ತಿದ್ದನೋ, ಅಷ್ಟೇ ಯಾಕೆ ಇಂದು ಅವಳು ಒಂದು ಗರ್ಭಿಣಿ ಹೆಣ್ಣು ಎಂದು ಕೂಡ ಕರುಣೆ ತೋರದೆ ಅವಳ ಮೇಲೆ ತನ್ನ ಗಂಡಸುತನವನ್ನು ತೋರಿಸುತ್ತಿದ್ದವನು ಈಗ ಅವಳ ಮುಂದೆ ಪ್ರಾಣ ಭಿಕ್ಷೆಗಾಗಿ ಬೇಡುತ್ತಾ ನಿಂತಿದ್ದಾನೆ. ಬಿಟ್ಟು ಬಿಡಬೇಕಾ? ಎಷ್ಟು ಸುಲಭವಾಗಿ ಬಿಟ್ಟು ಬಿಡು ಎಂದು ಹೇಳ್ತಿದ್ದೀಯಾ? ನಾನು ಹೀಗೇ ಅಲ್ಲವೇ ನಿನ್ನ ನನ್ನ ಮಗುವಿಗೆ ಏನು ಮಾಡಬೇಡ, ನನ್ನನ್ನು ಬಿಟ್ಟು ಬಿಡು ಎಂದು ಅದೆಷ್ಟು ನಿನ್ನನ್ನು ಅಂಗಲಾಚಿದೆ. ಆದರೆ ನಿನ್ನ ಹೃದಯ ಕರಗಲೇ ಇಲ್ಲ. ನಿನ್ನ ಕಾಲು ಹಿಡಿದು ಕ್ಷಮೆ ಕೇಳುತ್ತೇನೆ ಎಂದು ಬೇಡಿಕೊಂಡರೂ ಸಹ ಅದೆಷ್ಟು ಅಟ್ಟಹಾಸ ಮೆರೆಯುತ್ತಿದ್ದೆ ಅಲ್ವಾ? ಈಗ ನಾನು ನಿನ್ನನ್ನು ಅದು ಹೇಗೆ ಬಿಡಲಿ? ಮುಂದುವರಿಯುವುದು. ಧೃತಿಯ ನಿರ್ಧಾರ ಸರಿಯಾಗಿದೆಯಾ ತಿಳಿಸಿ. ಧನ್ಯವಾದಗಳು.